Hi everyone, welcome back to my channel. So friends, ನಾನು ಈ ದಿನ ಒಂದು ಸಣ್ಣ ವಿಡಿಯೋ ಮೂಲಕ ಕೆಲವೊಂದು ವಸ್ತುಗಳ ಬಗ್ಗೆ, ಅದರ ಬೆಲೆ ಅಂದರೆ ತುಂಬ ಕಡಿಮೆ ಬೆಲೆಗೆ ಎಲ್ಲಿ ಸಿಗುತ್ತೆ ಅನ್ನೋದನ್ನು ನಾನು ಈ ದಿನ ನಿಮಗೆ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಈ ಸಣ್ಣ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಫುಲ್ ವಿಡಿಯೋನ ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಫ್ರೆಂಡ್ಸ್, ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಲಂಕೃತ ವಸ್ತುಗಳು ಎಲ್ಲಿ ಸಿಗುತ್ತೆ ಅನ್ನೋದನ್ನು ವಿಡಿಯೋ ಮಾಡಿದ್ದೆ. ಯಾರ್ಯಾರು ನೋಡಿಲ್ಲ, ದಯವಿಟ್ಟು ಒಂದು ಸಾರಿ ಹೋಗಿ ಆ ವಿಡಿಯೋನ ನೋಡ್ಕೊಂಡು ಬನ್ನಿ ಅಂತ ಕೇಳ್ಕೊತೀನಿ. ಸೊ ನಾನು ಈ ದಿನ ಈ ವಿಡಿಯೋನ ಏನಕ್ಕಾಗಿ ಮಾಡ್ತಾಯಿದ್ದೀನಿ ಅನ್ನೋದನ್ನು ನಾನು ಇಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನಿರೋದು ಮೈಸೂರಿನ ಸಯ್ಯಾಜಿ ರೋಡ್ ಅಂದರೆ ದೇವರಾಜ ಮಾರುಕಟ್ಟೆ ಹತ್ರ ಇದ್ದೀನಿ. ಮೊದಲು ನಾನು ಇಲ್ಲಿ dry fruits ಅಂಗಡಿ ಇಟ್ಟಿದ್ದಾರಲ್ಲ, ಇವ್ರ ಬಗ್ಗೆ ನಾನು ಪರಿಚಯ ಮಾಡಿಸ್ಕೊಡ್ಲೇಬೇಕು. ಸೊ ಇವರು ರೋಡ್ ಬದಿಯಲ್ಲಿ ಡ್ರೈ ಫ್ರೂಟ್ಸ್ನ ಮಾರ್ತಾ ಇದ್ದಾರೆ ಮತ್ತು ಚಕ್ಕೆ ಲವಂಗ ಮಸಾಲೆ ಪದಾರ್ಥವನ್ನು ಮಾರ್ತಾ ಇದ್ದಾರೆ. ನೀವು ಅನ್ಬೋದು, ಅಯ್ಯೋ ರೋಡ್ ಪಕ್ಕದಲ್ವ ಅಲ್ವಾ ಇರೋದು, ಪರ್ಚೇಸ್ ಮಾಡೋದು ಬೇಡ ಅಂತೇಳಿ ನಾವು ದಿನಸಿ ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡ್ತೀವಿ. ಸೊ ನಾವು ಮಾಡುವಂಥ ಮೊದಲನೇ ತಪ್ಪು ಅದೇನೆ. ಅದೇ ರೋಡ್ ಪಕ್ಕದಲ್ಲಿ ಸ್ನ್ಯಾಕ್ಸ್ ಆದರೆ ಹೋಗಿ ತಿನ್ಕೊಬಂದ್ಬಿಡ್ತೀವಿ, ಆದರೆ ಡ್ರೈ ಫ್ರೂಟ್ಸು ಮತ್ತು ಮಸಾಲೆ ಪದಾರ್ಥನ ಹೋಗಿ ಪರ್ಚೇಸ್ ಮಾಡಲ್ಲ. ಒಂದು ಸಾರಿ ಈ ಅಂಗಡಿಗೆ ಹೋಗಿ ನೀವು ಪರ್ಚೇಸ್ ಮಾಡಿ. ನಾವು ಸಯ್ಯಾಜಿ ರೋಡಿಗೆ ಬಂದ ತಕ್ಷಣ ರೈಟ್ ಸೈಡು ರೋಡ್ ಪಕ್ಕದಲ್ಲೇ ಇಲ್ಲಿ ಬಟ್ಟೆಗಳೆಲ್ಲ ಮಾರ್ತಾ ಇರ್ತಾರಲ್ವ, ರೋಡ್ ಪಕ್ಕದಲ್ಲೇ ಅಂಗಡಿ ಇಟ್ಕೊಂಡಿದ್ದಾರೆ. ಆ್ಯಕ್ಚುಲಿ ಇವ್ರದ್ದೊಂದು ದೊಡ್ಡದೈತೆ ದಿನಸಿ ಅಂಗಡಿ ಐತೆ, ಅಲ್ಲೂ ಕೂಡ ಜನಗಳನ್ನ ಇರಿಸಿ ಇವರು ಕೂಡ ಇಲ್ಲಿ ಬಂದು ವ್ಯಾಪಾರ ಮಾಡ್ತಾ ಇರುವಂಥದ್ದು. ಏಕೆಂದರೆ ಜನಸಂದಣಿ ಎಲ್ಲಿ ಜಾಸ್ತಿ ಇರ್ತಾರೋ ಅಲ್ಲಿ ವ್ಯಾಪಾರ ಮಾಡಿದ್ರೆ ತುಂಬ ವ್ಯಾಪಾರ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇಲ್ಲೇ ಪಕ್ಕದಲ್ಲಿ ಇವ್ರದ್ದು ದಿನಸಿ ಅಂಗಡಿನೂ ಕೂಡ ಇದೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಆ ದಿನಸಿ ಅಂಗಡಿನೂ ಕೂಡ ಪರಿಚಯ ಮಾಡಿಸ್ಕೊಡ್ತೀನಿ. ಸೊ ನಾವು ಸುಮಾರು ಒಂದು 4-5 ವರ್ಷದಿಂದ ನಾವು ಇಲ್ಲೇ ಮಸಾಲೆ ಸಾಮಾನು, dry fruits ಎಲ್ಲ ಕೊಂಡ್ಕೊಳ್ಳೋದು. ತುಂಬ ಕಡಿಮೆ ಬೆಲೆಗೆ ಕೊಡ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾವು ಕಟ್ಟಿಸ್ತಾ ಇದ್ದೀವಿ ಮಸಾಲೆ ಪದಾರ್ಥನ ಅವ್ರ ಕೈಲಿ. ಎಲ್ಲ ಮಸಾಲೆ ಪದಾರ್ಥನ 10-10 ರೂಪಾಯಿ ಕಟ್ಟಿಸ್ತೀವಿ ಮಿನಿಮಮ್. ಅಂದರೂ ಈ ಮಸಾಲೆ ಸಾಮಾನು ತಗೋತೀವಲ್ಲ, ಚಕ್ಕೆ, ಲವಂಗ, ಸಾಸಿವೆ, ಜೀರಿಗೆ. ಸಾಸಿವೆ ಜೀರಿಗೆ ಎಲ್ಲ ಸುಮಾರೊಂದು 2 ತಿಂಗಳು ಯೂಸ್ ಆಗುತ್ತೆ. ಈ ಚಕ್ಕೆ, ಲವಂಗ, ಮಸಾಲೆ ಸಾಮಾನೆಲ್ಲ ಒಂದು 4 ತಿಂಗಳು ಯೂಸ್ ಆಗುತ್ತೆ. ಬರೀ 10 ರೂಪಾಯಿಗೆ ಎಷ್ಟು ಚೆನ್ನಾಗಿ ಕಟ್ಕೊಡ್ತಾರೆ ಅಂದರೆ, ನಾವು ಅಂಗಡಿಗಳಿಗೆ ಹೋದರೆ 10 ರೂಪಾಯಿಗೆ ಚಕ್ಕೆ ಕೊಡಿ, 10 ರೂಪಾಯಿಗೆ ಲವಂಗ ಕೊಡಿ ಅಂದರೆ 10 ರೂಪಾಯಿಗೆ ಬರಲ್ಲ ಅನ್ನೋದು, ಇಲ್ಲ ಅಂದರೆ ಪೇಪರ್ ಕಟ್ಬಿಟ್ಟು ಮೂರೇ ಮೂರು ಕಾಳು ಹಾಕ್ಕೊಡ್ತಾರೆ. ಆದರೆ ಈ ವ್ಯಕ್ತಿ ಹತ್ರ ನೀವು ಒಮ್ಮೆ ಹೋಗಿ ನೀವು 10 ರೂಪಾಯಿಗೆ ಮಸಾಲೆ ಸಾಮಾನು ಹಾಕಿ ಅಂದರೆ ಪ್ರತಿಯೊಂದನ್ನು ಮಿಸ್ ಇಲ್ದಂಗೆ ಏಲಕ್ಕಿನ ಕೊಡ್ತಾರೆ. ಏಲಕ್ಕಿನ ನಾವು ಅಂಗಡಿಗೆ ಹೋದರೆ 40 ರೂಪಾಯಿ ಕೊಟ್ಟರೆ ಒಂದು 7ರಿಂದ 8 ಏಲಕ್ಕಿ ಇರ್ತವೆ. ನೀವು ಹೋಗ್ಬಿಟ್ಟು ಇಲ್ಲಿ 10 ರೂಪಾಯಿಗೆ ಏಲಕ್ಕಿ ಕಟ್ಟಿಸ್ಕೊಳ್ಳಿ, ಎಷ್ಟು ಬರುತ್ತೆ ಅಂತ ನೀವೇ ಹೇಳ್ತೀರಾ. ಸೊ ನನಗಂತೂ ತುಂಬಾ ಖುಷಿಯಾಗುತ್ತೆ. ಲಾಸ್ಟ್ ವೀಡಿಯೋದಲ್ಲೂ ಕೂಡ ನಾನು ವೀಡಿಯೋದೊಳಗಡೆ ಹಾಕಿದ್ದೆ ಇವರನ್ನು.
ಇವ್ರನ್ನ ಸಪ್ರೇಟ್ ವಿಡಿಯೋ ಮಾಡಿ ನಾನು ಹಾಕಬೇಕಿತ್ತು ಅಂತ ಅನಿಸ್ತು. ಹಾಗಾಗಿ ಈ ದಿನ ನಾನು ಈ ವಿಡಿಯೋನ ಹಾಕ್ತಾಯಿದ್ದೀನಿ. ದಯವಿಟ್ಟು ಯಾರಾದ್ರೂ ಮೈಸೂರಲ್ಲಿ ಅಕ್ಕಪಕ್ಕ ಇರೋರು, ಮೈಸೂರಿಗೆ ಏನಾದರೂ ಥಿಂಗ್ಸ್ನ ಕೊಂಡ್ಕೊಳ್ಳೋಕ್ಕೆ ಅಂತ ಹೋಗೋರು ಈ ಅಂಗಡಿಗೆ ಬಂದು ಒಮ್ಮೆ ಭೇಟಿಯಾಗಿ. ಡ್ರೈ ಫ್ರೂಟ್ಸು ಅಷ್ಟೇ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲವನ್ನೂ ಅಷ್ಟೇ ಫ್ರೆಶ್ ಆಗಿರುವಂಥ ಥಿಂಗ್ಸ್ಗಳನ್ನ ಕೊಡ್ತಾರೆ. ಮತ್ತು ಓಪನ್ ಇಟ್ಕೊಂಡಿರಲ್ಲ ಅವರು, ದ್ರಾಕ್ಷಿ ಗೋಡಂಬಿ ಎಲ್ಲ ಪ್ಯಾಕೆಟ್ ಮಾಡಿಸ್ಬಿಟ್ಟಿರ್ತಾರೆ. ಅದನ್ನು ನೀವು ಅಳತೆ ಪ್ರಕಾರ ತಗೋಬೋದು. ಸೊ ನನಗೆ ತುಂಬಾ ವರ್ತ್ ಅನ್ನಿಸ್ತು ರೇಟು, ತುಂಬ ಕಡಿಮೆ ಬೆಲೆಗೆ ತಗೊಂಡೆ. ಒಂದು ಸರಿ ಬಂದು ಸಯ್ಯಾಜಿ ರೋಡಲ್ಲಿರುವಂತಹ ಡ್ರೈ ಫ್ರೂಟ್ಸ್ ಅಂಗಡಿಗೆ ಭೇಟಿ ಮಾಡಿ ಅಂತ ಕೇಳ್ಕೊತೀನಿ. ಸೊ ನಾವಿಲ್ಲ ಇಲ್ಲಿಂದ ಪರ್ಚೇಸ್ ಮುಗಿಸ್ಕೊಂಡು ನೆಕ್ಸ್ಟ್ ಅಂಗಡಿಗೆ ಬರ್ತಾ ಇದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕುಕ್ಕೆಶ್ರೀ ಸುಬ್ರಹ್ಮಣ್ಯ ಎಂಟರ್ಪ್ರೈಸಸ್ ಅಂತ ಒಂದು ಕಂಚಿನ ಪಾತ್ರೆ ಅಂಗಡಿ. ಹೊರ್ಗಡೆಯಿಂದ ನೋಡಿದ್ರೆ ತುಂಬ ಚಿಕ್ಕದಾಗಿ ಕಾಣಿಸುತ್ತೆ, ಆದರೆ ಒಳಗಡೆಗೆ ಹೋದಾಗ ತುಂಬ ಅಗಾಧವಾದ ವಸ್ತುಗಳನ್ನ ಇಟ್ಕೊಂಡಿದ್ದಾರೆ. ನಾವಿಲ್ಲಿಗೆ ಬಂದಿದ್ದು ಏನಕ್ಕಪ್ಪ ಅಂದರೆ ಒಂದು ಕಂಚಿಂದು ಬೌಲ್ ತಗೋಬೇಕಿತ್ತು. ಹಾಗಾಗಿ ನಾನು ಮತ್ತು ನನ್ನ ಫ್ರೆಂಡು ಇಬ್ಬರು ಕೂಡ ಈ ಅಂಗಡಿಗೆ ಬಂದ್ವಿ. ಹೇಗಿರುತ್ತೋ ಏನೋ ರೇಟು ಅಂತ ಅಂದ್ಕೊಂಡ್ವಿ. ಸೊ ತುಂಬಾ ಖುಷಿ ಆಯಿತು. ನಾವೆಲ್ಲ ಒಂದು ಜಾತ್ರೆಯಲ್ಲಿ ಕಂಚಿನ ಪಾತ್ರೆ ಕೇಳಿದ್ವಿ, ಪುಟಾಣಿ ಬೋಸಿಗೆ ತುಂಬ ತೆಳು ಇತ್ತು, ಅದಕ್ಕೇನೆ ಒಂದು 900 ರೂಪಾಯಿ ಹೇಳಿದರು. ಇಲ್ಲೆಷ್ಟು ಹೇಳ್ತಾರಪ್ಪ ದೇವರೇ ಅಂದ್ಕೊಂಡು ಬಂದ್ವಿ. ಸೊ ಸದ್ಯ ತುಂಬ ಕಡಿಮೆ ಬೆಲೆಗೆ ನಮಗೆ ಸಿಕ್ತು, ತುಂಬ ಖುಷಿ ಆಯಿತು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು ಸಣ್ಣ ಪಾತ್ರೆ ಅವ್ರು ತೋರಿಸ್ತಾ ಇರೋದು, ಇದಕ್ಕಿಂತ ದೊಡ್ಡದನ್ನು ನಾವು ತಗೊಂಡ್ವಿ. ತುಂಬಾ ಖುಷಿ ಆಯಿತು. ಯಾರಾದರೂ ಕಂಚಿನ ಪಾತ್ರೆನ ಪರ್ಚೇಸ್ ಮಾಡಬೇಕು ಅನ್ನೋರು ನಮ್ಮೂರಲ್ಲಿ ಪರ್ಚೇಸ್ ಮಾಡೋದಕ್ಕಿಂತ ಮೈಸೂರಿಗೆ ಬಂದರೆ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ, ಮತ್ತು ಬಾರ್ಗಿಂಗು ಕೂಡ ಮಾಡಿಕೊಡ್ತಾರೆ ಈ ಅಂಗಡೀಲಿ. ನಾವು ಒಂದು ವಸ್ತುನ ತಗೊಳಕ್ಕೆ ಹೋದ್ವಿ. ಆಮೇಲೆ ಕಂಚಿನ ಪಾತ್ರೆ ಜೊತೆಗೆ ಪಂಚ್ ಪಾತ್ರೆ, ಪ್ಲೇಟ್ಸ್ಗಳು ಕಂಚಿಂದು, ಮತ್ತು ಧೂಪ ಹಾಕೋದು ಪ್ಲೇಟ್ಸು ಎಲ್ಲನೂ ಕೂಡ ಕೊಂಡ್ಕೊಂಡ್ವಿ. ತುಂಬ ಕಡಿಮೆ ಬೆಲೆಗೆ ನಮಗೆ ಹಾಕೊಟ್ರು. ಸೊ ಫ್ರೆಂಡ್ಸ್, ನಾನು ಈ ವಿಡಿಯೋ ಮಾಡಿದ್ದ ಉದ್ದೇಶ ಏನಪ್ಪ ಅಂದರೆ ನಿಮಗೂ ಕೂಡ ಯೂಸ್ ಆಗಲಿ. ಸೊ ನಮಗೆ ಗೊತ್ತಿರಲ್ಲ ಎಲ್ಲಿ ಆಫರ್ ಇರುತ್ತೆ ಅಂಗಡಿಗಳಲ್ಲಿ ಅಂತ. ನಾನು ಈ ವಿಡಿಯೋ ಹಾಕೋದ್ರ ಮೂಲಕ ಯಾರಿಗಾದರೂ ಯೂಸ್ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾನು ಈ ವಿಡಿಯೋವನ್ನು ಹಾಕ್ತಾಯಿದ್ದೀನಿ. ಸೊ ಈಗ ಫೈನಲಿ ನಾನು ನೇಮ್ನ ಬರೆಸ್ತಾ ಇದ್ದೀನಿ. ಸೊ ನಾನು ಯಾವ ನೇಮ್ನ ಬರೆಸ್ದೆ, ಎಷ್ಟು ದೊಡ್ಡ ಪಾತ್ರೆ ತಗೊಂಡೆ, ಇಲ್ಲಿ ಏನೇನು ತಗೊಂಡೆ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ಈ ವಿಡಿಯೋಯಿಂದ ನಿಮಗೆ ಯೂಸ್ ಆಗುತ್ತೆ ಅಂತ ತಿಳ್ಕೊತೀನಿ. ಯೂಸ್ ಆಗಿದ್ದರೆ, ಆ ಅಂಗಡಿಗೆ ಹೋಗಿದ್ರೆ ರೇಟು ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಮಾಡೋದು ಮರಿಬೇಡಿ. ಓಕೆ ಫ್ರೆಂಡ್ಸ್, ಬಾಯ್. ಯಾಕಂದರೆ ಈಗ ವರಮಹಾಲಕ್ಷ್ಮಿ ಹತ್ರ ಬರ್ತಾ ಇದೆ, ಯಾಕಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಕೊಂಡ್ಕೊಳ್ಳೇಬೇಕು ಹಬ್ಬಕ್ಕೆಲ್ಲ ಥಿಂಗ್ಸ್ನ. ಹಾಗಾಗಿ ಡ್ರೈ ಫ್ರೂಟ್ಸ್ ಅಂಗಡಿನೂ ಕೂಡ ನಾನು ಪರಿಚಯ ಮಾಡಿಕೊಡ್ಬೇಕಿತ್ತು, ಹಾಗಾಗಿ ನಾನು ಪರಿಚಯ ಮಾಡಿಕೊಟ್ಟಿದ್ದೀನಿ. ಎಲ್ಲರೂ ಈಗ ಹೆಣ್ಮಕ್ಳುಗಳು ಬಾರ್ಗಿಂಗ್ ಮಾಡೋದ್ರಲ್ಲೇ ಇರ್ತೀವಲ್ವ, ಕಡಿಮೆ ಬೆಲೆಗೆ ಸಿಕ್ಕಿದ್ರೆ ಸಾಕು ಕ್ವಾಲಿಟಿ ವಸ್ತುಗಳು ಅನ್ಕೋತೀವಿ. ಹಾಗಾಗಿ ನಾನು ಇದನ್ನು ಪರಿಚಯ ಮಾಡಿಕೊಟ್ಟೆ. Okay friends, bye.